ಚುನಾವಣೆ ಈಗ ಹಣಬಲವೋ ಜನಬಲವೋ ಎನ್ನುವಂತಾಗಿದೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ ಎಸ್ಪಿ ದಿನೇಶ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮೂಲ ಕಾಂಗ್ರೆಸ್ನವರಿಗೆ ಟಿಕೆಟ್ ಕೊಟ್ಟಿಲ್ಲ ಎಂದು ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಗೊಂದಲ ಇದೆ. ಮತ್ತೊಂದು ಪಕ್ಷದಲ್ಲಿ ಹೊಸಬರಿಗೆ ಮಣೆ ಹಾಕಿದ್ದಾರೆ ಎಂಬ ಗೊಂದಲ ಇದೆ. ಕೆಪಿಸಿಸಿ ಅಧ್ಯಕ್ಷರ ಸಾಂತ್ವನ ನುಡಿಗಳು ಚುನಾವಣೆಗೆ ನಿಲ್ಲುವಂತೆ ಮಾಡಿವೆ ಅಂತ ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಇಲ್ಲ, ಯಾವುದೇ ಪಕ್ಷದ ಅಭ್ಯರ್ಥಿಗಳಿದ್ರೂ ಕೂಡ ಪಕ್ಷದ ಕಾರ್ಯಕರ್ತರಲ್ಲಿ ಬಹುಶಃ ನೀವೆಲ್ಲ ವಿಶ್ಲೇಷಣೆ ಮಾಡಿ ಬಹಳಷ್ಟು ಪತ್ರಿಕೆಗಳು ಬರೆದಿದ್ದೀರಿ, ಗೊಂದಲಗಳಿದೆ. ಮೂಲ ಕಾಂಗ್ರೆಸ್ಸಿಗನಿಗೆ ಅವಕಾಶ ಕೊಟ್ಟಿಲ್ಲ ಅಂತೇಳಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲಿ ಗೊಂದಲ ಇದೆ. ಹಾಗೇನೆ ಮತ್ತೊಂದು ಪಕ್ಷದಲ್ಲಿ ಕೂಡ ಹೊಸಬರಿಗೆ ಮಣೆ ಹಾಕಿದೆ ಅನ್ನತಕ್ಕಂಥದ್ದು ವಿಶ್ಲೇಷಣೆಯನ್ನು ನಿಮ್ಮ ಪತ್ರಿಕೆಗಳ ಪತ್ರಿಕೆಗಳಲ್ಲೇ ಬಂದಿರತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಹಾಗಾಗಿ ನಮ್ಮ ಚುನಾವಣೆ ಈಗ ಒಂದು ರೀತಿ ಹಣಬಲವೋ ಜನಬಲವೋ ಅನ್ನುವಂತಹ ನಿಟ್ಟಿನಲ್ಲಿ ಈ ಚುನಾವಣೆ ನಡೀತಿದೆ. ಹಾಗಾಗಿ ಇದು ಆರು ಜಿಲ್ಲೆಯ ವ್ಯಾಪ್ತಿಗೆ ಬರೋದ್ರಿಂದ, ಇದು ಅಲ್ಲಲ್ಲ ಆರು ಜಿಲ್ಲೆ ವ್ಯಾಪ್ತಿಗೆ ಬರೋದ್ರಿಂದ ಕೆ ಪಿ ಸಿ ಸಿ ಲೆವೆಲ್ನಲ್ಲಿ ಮಾತನಾಡಿದರು. ನನಗೆ ಬೇರೆ ಇನ್ಯಾರು, ನಾನು ಹೆಸರು ಹೇಳಿದವ್ರನ್ನ ಹೊರತುಪಡಿಸಿ ಇನ್ಯಾರೂ ನನ್ನನ್ನು ಸಂಪರ್ಕಿಸಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರ ಕೈ ಮೀರಿ ಆಗಿರ್ತಕ್ಕಂಥ ನಿರ್ಧಾರ ಆದಾಗ ಬಹುಶಃ ಅವರು ಕೂಡ ನನಗೆ ಅತ್ಯಂತ ಒಂದು ಸಾಂತ್ವನದ ನುಡಿಗಳನ್ನು ಹೇಳಿದ್ದಾರೆ. ಹಾಗಾಗಿ ನಾನು ಇಲ್ಲ ವಾಪಸ್ ತೆಗಿಬೇಕು ಅಂತಂದರೆ ಚುನಾವಣೆಯಲ್ಲಿ ಒಂದು ಕ್ಯಾಂಡಿಡೇಟ್ ಇದ್ದರೆ ಈಸಿ ಆಗತ್ತೆ, ಯೋಚನೆ ಮಾಡು ಅನ್ನತಕ್ಕಂಥ ಮಾತನ್ನು ಹೇಳಿದರು.
ವಾಪಸ್ ತೆಗಿಯಕ್ಕೆ ಹೇಳಿದಾರ?
ಹೇಳಿದ್ದು ಸತ್ಯ. ಯಾಕೆಂತಂದರೆ ಒಂದೇ ಪಕ್ಷದ ಇಬ್ಬರದು ಇಬ್ಬರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕಷ್ಟ. ಬಟ್ ನನ್ನ ಬಗ್ಗೆ ಪ್ರತಿ ಸಂದರ್ಭದಲ್ಲಿ ಕೂಡ, ನಾನು ಹೋದಂಥ ಸಂದರ್ಭದಲ್ಲಿ ಪ್ರತಿ ಸಂದರ್ಭದಲ್ಲಿ ನನ್ನ ಬಗ್ಗೆ ಬಹುಶಃ ಅವರು ಒಳ್ಳೆಯ ಮಾತುಗಳನ್ನೇ ಆಡಿ ನೀ ತಯಾರಿ ಮಾಡ್ಕೊ ಅನ್ನತಕ್ಕಂಥ ಭರವಸೆಯ ಮಾತುಗಳನ್ನು ಮತ್ತು ಬೆಂತಟ್ಟುವಂಥ ಕೆಲಸವನ್ನು ಮಾಡಿದರು.
ಈಗ ಪಕ್ಷದಿಂದ ನಿಮ್ಮ ಮೇಲೆ ಆಕ್ಷನ್ ತಗೊಂಡಿಲ್ಲ.
ಗೊತ್ತಿಲ್ಲ, ಅದನ್ನು ಪಕ್ಷದ ಮುಖಂಡರುಗಳಿಗೆ ಕೇಳಬೇಕು,
ಕೆಪಿಸಿಸಿ ಅಧ್ಯಕ್ಷರಿಗಿಂತ ಪ್ರಭಾವಿಗಳು.
ಗೊತ್ತಿಲ್ಲ. ಬಹುಶಃ ನನಗೆ ಟಿಕೆಟ್ ತಪ್ಪಿರೋ ವಿಚಾರದಲ್ಲಿ ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ನನ್ನಿಂದ ಅಂದರೆ I mean mistake ಆಯಿತು, ನಿನಗೆಲ್ಲ ತಯಾರಿ ಮಾಡ್ಕೊಳಕ್ಕೆ ಹೇಳಿದ್ದೆ ಅನ್ನತಕ್ಕಂಥ ಮಾತನ್ನು ಹೇಳಿದ್ದು. ಎಲ್ಲ ಒಂದು ರೀತಿಯಲ್ಲಿ ನನಗೆ ಗೌರವಾನ್ವಿತ ಅಧ್ಯಕ್ಷರ ಸಾಂತ್ವನದ ನುಡಿ ನನಗೆ ಬೆಂತಟ್ಟಿ ಇವತ್ತು ಈ ಚುನಾವಣೆಯನ್ನು ಎದುರಿಸೋ ಮಟ್ಟಕ್ಕೆ ಒಂದು.